ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025ರ ಜುಲೈ ತಿಂಗಳಿನ ಮೇಷರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಅದಕ್ಕೂ ಮೊದಲು ಎರಡು ವಿನಂತಿ. ಬಹಳ ಬೇಗ ಆಯಿತು ಅನ್ನುವಂಥದ್ದನ್ನು ತುಂಬ ಜನ ಹೇಳಬಹುದು. ನಿಮ್ಗೆ ಯಾವಾಗ ಸಮಯ ಆಗುತ್ತೋ ಆವಾಗಲೇ ನೋಡಿ. ಯಾಕೆಂದರೆ ನಾವು 12 ರಾಶಿಗಳನ್ನು 12 ಲಗ್ನಗಳ ಆಧಾರದ ಮೇಲೆ ವಿಡಿಯೋ ಮಾಡೋದಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ನಿಮ್ಗೆ ಬೇಗ ಅಂತ ಅನಿಸ್ಬೋದು. ಇನ್ನು ನೆಗೆಟಿವ್ ಕಮೆಂಟ್ ಮಾಡುವವರಿಗೆ ನಮ್ಮ ಹೆಸರ ಮೇಲೋ ಅಥವಾ ನಮ್ಮ ವಿದ್ಯೆಯ ಮೇಲೋ ನೆಗೆಟಿವ್ ಕಮೆಂಟ್ ಮಾಡ್ತಕ್ಕಂಥವ್ರಿಗೆ ನಿಮಗೆ ನಾನು ಹೇಳಿರ್ತಕ್ಕಂಥದ್ದು ಸುಳ್ಳು ಅಂತ ಅನ್ನಿಸ್ಬೋದು, ಅಥವಾ ನಾವು ನಿಮ್ಮನ್ನು ಮಿಸ್ಗೈಡ್ ಮಾಡ್ತಾ ಇದ್ವಿ ಅಂತ ಅನ್ನಿಸ್ಬೋದು. ಬಟ್ ನಮಗೆ ಗೊತ್ತಿದೆ ನಾವೇನು ಸತ್ಯ ಹೇಳ್ತಾ ಇದ್ದೇವೆ, ಏನು ಅಧ್ಯಯನ ಮಾಡಿದ್ದೇವೆ ಅನ್ನುವಂಥದ್ದು ಗೊತ್ತಿದೆ. ನಿಮ್ಮ ಈ ಪೌರುಷ ಏನಿದ್ರು ಕೂಡ ಯಾರು ಮ್ಯಾಕ್ಸಿಮಮ್ ಬಿಲ್ ತಗೊಂಡು ನಿಮ್ಮನ್ನ ಮಿಸ್ಗೈಡ್ ಮಾಡ್ತಿದ್ದಾರೋ ಅವ್ರ ಮೇಲೆ ತೋರಿಸಿ. ಯಾಕೆ ಅಂತಂದ್ರೆ ನಾನು ಇದನ್ನ ಯಾರು ನನ್ನ ದೇವಾಲಯಕ್ಕೆ ಬರ್ತಾರೋ, ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬರ್ತಾರೋ ಅವ್ರಿಗೆ ಉಚಿತವಾಗಿ ಹೇಳ್ತಾ ಇದ್ದೇನೆ. ಆ್ಯಂಡ್ ಇದು ಒಂದು ಪಬ್ಲಿಕ್ ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತಾ ಇರ್ತಕ್ಕಂತಹ ಜ್ಯೋತಿಷ್ಯ ಕಾರ್ಯಕ್ರಮ. ಇದು ನನ್ನ ವಿನಂತಿ ಸ್ನೇಹಿತರೆ. ಈಗ ಮೇಷರಾಶಿ ಅಶ್ವಿನಿ ಭರಣಿ ಕೃತ್ತಿಕಾ ನಕ್ಷತ್ರಕ್ಕೆ ಬರುವಂತಹ ಮೇಷರಾಶಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜ ರಾಶಿಯ ಆಧಾರದ ಮೇಲೆ 12 ಲಗ್ನಗಳ ಆಧಾರದ ಮೇಲೆ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗಬೇಕು. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. 2, 3, 10, 21, 25, 26, 29, 30 ಇದು ನಿಮಗೆ ಮೇಷರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟು. ಅದೇ ರೀತಿಯಾಗಿ ನೆಗೆಟಿವ್ ಡೇಟ್ಸ್ ಯಾವ್ಯಾವುದು ಅಂತ ಕೇಳಿದ್ರೆ 4, 5, 12, 13, 14, 23 ಮತ್ತು 24 ಇದು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟು. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, 2, 3, 10, 21, 25, 26, 29, 30 ಇದು ನಿಮಗೆ ಲಕ್ಕಿ ಡೇಟು. ಅದೇ ರೀತಿಯಾಗಿ ಅನ್ಲಕ್ಕಿ ಡೇಟು 4, 5, 12, 13, 14, 23 ಮತ್ತು 24 ಇದು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟು. ಈಗ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಯಾವ್ಯಾವ ಗ್ರಹಗಳು ಚೇಂಜ್ ಆಗಿದ್ದಾವೆ ಮತ್ತು ಅದರಿಂದ ನಮ್ಗೆ ಏನೇನು ಫಲ ಸಿಗತ್ತೆ ಅನ್ನುವಂಥದ್ದನ್ನು ನೋಡಿ. ಮೇಷರಾಶಿಗೆ ಎರಡನೇ ಮನೆಯಲ್ಲಿ ಧನಾಧಿಪತಿಯಾಗಿರ್ತಕ್ಕಂಥವ್ರು ಮೇಷರಾಶಿ ಮೇಷಲಗ್ನಕ್ಕೆ ಧನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಮತ್ತು ಸಪ್ತಮಾಧಿಪತಿಯು ಅವನೇನೆ, ಕಳತ್ರಾಧಿಪತಿಯು ಅವನೇ ಆಗಿದ್ದಾನೆ. ಸೊ ಹಾಗಾಗಿ ಶುಕ್ರ ದ್ವಿತೀಯದಲ್ಲಿದ್ದಾನೆ. ಶುಕ್ರನಿಂದ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಬಹುದಾ ಅಂತ ಕೇಳಿದ್ರೆ ವೃಷಭ ರಾಶಿಗೆ 29ನೇ ತಾರೀಕು ಅಂದರೆ ಜೂನ್ 29ನೇ ತಾರೀಕು ಪ್ರವೇಶವನ್ನು ಮಾಡಿದ್ದಾನೆ ಶುಕ್ರ. ಸೊ ಹಾಗಾಗಿ ಶುಕ್ರನಿಗೆ ಗೋಚಾರದಲ್ಲಿ ಎರಡನೇ ಮನೆ ಶುಭ. ಆದ್ರಿಂದ ನೋಡಿ, ಮೇಷರಾಶಿ ಮೇಷ ಲಗ್ನದವರಿಗೆ ಧನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಆರ್ಥಿಕವಾದಂತಹ ಅಭಿವೃದ್ಧಿನ ಎಕ್ಸ್ಟ್ರೀಮ್ ಕೊಡ್ತಾನೆ. ಅಂದರೆ ಹಣದ ಆದಾಯ ತುಂಬ ಚೆನ್ನಾಗಿ ಬರುತ್ತೆ, ವೈವಾಹಿಕ ಜೀವನದಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೆ, ವಿವಾಹಾದಿ ಮಂಗಳ ಕಾರ್ಯಗಳು ಹುಡುಕ್ತಕ್ಕಂಥವರಿಗೆ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ಬರುತ್ತೆ ಅನ್ನುವಂಥದ್ದಾಗಿ ಸೂಚನೆ ಇದೆ. ಧನಾಧಿಪತಿ ಅವನು ವೃಷಭ ರಾಶಿಗೆ ಒಂದೇ ಸ್ವಸ್ಥಾನಕ್ಕೆ ಬರ್ತಾನೆ, ಅವನದೇ ಉತ್ತಮವಾಗಿರ್ತಕ್ಕಂತಹ ಮನೆ, ಗೋಚಾರದಲ್ಲೂ ಬಲ ಇದೆ. ಹಾಗಾಗಿ ವೃಷಭ ರಾಶಿಗೆ ಶುಕ್ರನ ಪ್ರವೇಶವಾಗ್ತಕ್ಕಂಥದ್ರಿಂದ ಮೇಷರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭ. ಧನಸ್ಥಾನ ಮೇಷ ಲಗ್ನ ಅನ್ನುವಂಥದ್ದು ಎಕ್ಸ್ಟ್ರೀಮ್ ಗುಡ್ ಶುಭ ಫಲವನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಬೇರೆ ಬೇರೆ ಲಗ್ನಗಳಿದ್ದಾವೆ, ಎಲ್ಲ ಲಗ್ನಗಳನ್ನು ಹೇಳ್ತಾ ಹೋಗುವಂಥದ್ದು ಒಂದೊಂದು ಗ್ರಹ ಸ್ಥಿತಿಗಳಿಗೆ ಕಷ್ಟ. ಸೊ ಹಾಗಾಗಿ ಅದನ್ನು ಪ್ರತ್ಯೇಕವಾಗಿ ನಿಮ್ಮ ಪ್ರಿಡಿಕ್ಷನ್ ಅನ್ನು ತೆಗೆದುಕೊಳ್ಳಬೇಕಾಗತ್ತೆ. ಇನ್ನು ಪಂಚಮಾಧಿಪತಿಯಾಗಿರ್ತಕ್ಕಂತಹ ರವಿ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ. ನೋಡಿ, ರವಿಯ ಪ್ರವೇಶ ಬಂದು ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆದ್ರಿಂದಾಗಿ ಇಲ್ಲಿ ರವಿಗೆ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಬರ್ತಕ್ಕಂಥದ್ದು ಶುಭವ ಅಂತ ಕೇಳಿದ್ರೆ, ಸುಖಸ್ಥಾನಕ್ಕೆ ಬಂದ ಮೇಲೆ ಅಷ್ಟೊಂದು ಉತ್ತಮವಾದಂತಹ ಫಲವನ್ನ ಕೊಡದೇ ಇದ್ದರೂ ಮೂರನೇ ಮನೆಯಲ್ಲಿದ್ದಾಗ ಗೋಚಾರ ಫಲವನ್ನು ಕೊಡ್ತಾನೆ. ಹಾಗಾಗಿ ಮೂರನೇ ಮನೆಯಲ್ಲಿದ್ದಾಗ ಏನೇನು ಶುಭ ಫಲ ನನಗೆ ಪ್ರಾಪ್ತಿ ಆಗತ್ತೆ ಅಂತ ಕೇಳಿದ್ರೆ, ವರ್ಚಸ್ ಹೆಚ್ಚಾಗತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ಕಾಣಬಹುದು. ಯಾರು ಲೇಜಿನೆಸ್ ಅಂತ ವಿದ್ಯಾರ್ಥಿಗಳು ಬಳಲ್ತಾ ಇದ್ದಾರೋ ಅಥವಾ ಲೇಜಿನೆಸ್ ಆಸಕ್ತಿಗಳಿಲ್ಲದೆ ಕೊರಗ್ತಾ ಇದ್ದಾರೋ ಅವರಿಗೆ ಉತ್ತಮವಾದಂತಹ ಆಸಕ್ತಿದಾಯಕವಾದಂತಹ ಜೀವನ. ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್. ಅದೇ ರೀತಿಯಾಗಿ ನಾಲ್ಕನೇ ಮನೆಗೆ ಬಂದ ಮೇಲೆ ಅಶುಭ ಅನ್ನುವಂಥದ್ದಾಗಿ ಪರಿಗಣಿಸೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಬುಧಾದಿತ್ಯ ಯೋಗ ಅನ್ನುವಂಥದ್ದು ಸ್ವಲ್ಪ ಪ್ರಾಯಪ್ರಬುದ್ಧತೆಯಲ್ಲಿರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಕ್ಕಂಥವ್ರು, ವ್ಯವಹಾರವನ್ನು ಮಾಡ್ತಕ್ಕಂಥವ್ರು ಬುಧಾದಿತ್ಯ ಯೋಗದಿಂದಾಗಿ ರವಿಯಿಂದಾಗಿ ವರ್ಚಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಬುಧನ ಶಕ್ತಿಯಿಂದಾಗಿ ನಿಮಗೆ ಆರ್ಥಿಕವಾದಂತಹ ಅಭಿವೃದ್ಧಿ ಬುಧಾದಿತ್ಯ ಯೋಗದಿಂದ ಒಳ್ಳೆ ವ್ಯಾಪಾರವಾಗತ್ತೆ, ಒಳ್ಳೆ ಅಧಿಕಾರ ಸಿಗತ್ತೆ, ಪ್ರಮೋಷನ್ ಸಿಗತ್ತೆ, ಸಮಾಜದಲ್ಲಿ ಸ್ಟೇಟಸ್ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಟ್ಟಾರೆಯಾಗಿ ರವಿಯ ಪೊಸಿಷನ್ ಏನಿದೆ ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ. ಯಾರಿಗೆ? ಮೇಷ ಲಗ್ನದವರಿಗೆ. ಅದೇ ರೀತಿಯಾಗಿ ಮಿಥುನ ಲಗ್ನದವರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡ್ತಾ ಹೋಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೋಬೇಕು. ಅದೇ ರೀತಿಯಾಗಿ ಗ್ರಹಸ್ಥಿತಿಗಳಲ್ಲಿ ಮುಂದೆ ಹೋಗುವಂತಹ ಸಂದರ್ಭದಲ್ಲಿ ನೋಡಿ, 9 ಮತ್ತು 12ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ತೃತೀಯದಲ್ಲಿದ್ದಾನೆ. ಗುರುವಿನ ಬಲ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮಿಥುನ ಲಗ್ನದವರಿಗೆ ಗುರುಬಲದ ಕೊರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ವೃಷಭ ಲಗ್ನದವರಿಗೆ ಉತ್ತಮವಾದಂತಹ ಗುರುಬಲ ಸಿಗತ್ತೆ, ಬಟ್ ಮಿಥುನ ಲಗ್ನದವರಿಗೆ ಗುರುಬಲದ ಕೊರತೆ ಉಂಟಾಗತ್ತೆ. ಆಗಲೇ ಹೇಳಿರ್ತಕ್ಕಂತಹ ಅಧಿಕಾರ ಯೋಗ, ಧನಯೋಗಕ್ಕೆ ಗುರುಬಲ ಪ್ರಾಪ್ತಿಗೋಸ್ಕರವಾಗಿ ನೀವು ಒಂದಷ್ಟು ಗುರುವಿನ ಆರಾಧನೆ ಮಾಡ್ಕೋಬೇಕು, ಗುರು ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಬೇಕಾಗತ್ತೆ. ಗುರುವಿನ ಅನುಗ್ರಹ, ಗುರುಶಾಂತಿಯನ್ನ ಮಾಡಿಸ್ಕೊಂಡ್ರೆ ಮೇಷರಾಶಿ ಮಿಥುನ ಲಗ್ನದವರಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳು ಬರೋದಿಲ್ಲ. ಒಟ್ಟಾರೆಯಾಗಿ ಮೇಷರಾಶಿ ಎಲ್ಲಾ ಲಗ್ನಗಳಿಗೂ ಗುರುಬಲ ಇದೆಯಾ ಅಂತ ಕೇಳಿದ್ರೆ ಗುರುಬಲ ಇಲ್ಲ. ಗುರುಬಲ ಪ್ರಾಪ್ತಿ ಮಾಡ್ಕೋಬೇಕು. ವೃಷಭ ಲಗ್ನದವ್ರಿಗೆ ಒಂದು ಚೂರು ಪರವಾಗಿಲ್ಲ, ಲಗ್ನದ ಆಧಾರದ ಮೇಲೆ ನೋಡ್ತಾ ಹೋದಾಗ. ಆದರೆ ಗುರುಬಲ ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಬೇಕಾಗತ್ತೆ. 3 ಮತ್ತು 6ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಏನಿದ್ದಾರೆ ಅವರು ಸುಖಸ್ಥಾನದಲ್ಲಿ, ಅಂದ್ರೆ 4ನೇ ಮನೆಯಲ್ಲಿ, ಆಗಲೇ ಹೇಳಿದೆ ನಾನು ಬುಧಾದಿತ್ಯ ಯೋಗ ಅನ್ನೋದಾಗಿ. ಬುಧಾದಿತ್ಯ ಯೋಗ ಅನ್ನುವಂಥದ್ದು ವರ್ಚಸ್ಸನ್ನು ಕೊಡುತ್ತೆ. ಬುಧ ಅನ್ನುವಂಥದ್ದು ಒಂದು ವಿಷ್ಣು ತತ್ವ, ಅದು ವಿಷ್ಣುವಿನ ರೂಪ. ಹಾಗಾಗಿ ಮಹಾವಿಷ್ಣುವಿನ ಅಧಿದೇವತೆ ಪ್ರತ್ಯದೇವತೆಯನ್ನು ಹೊಂದಿರತಕ್ಕಂತಹ ಬುಧ ನಿಮಗೆ ವಿಶೇಷವಾಗಿ ಲಕ್ಷ್ಮೀ ಕಟಾಕ್ಷವನ್ನು, ಧನ ಸಂಪತ್ತನ್ನು ಕೊಡ್ತಾ ಹೋಗ್ತಾನೆ. ಅನ್ಎಕ್ಸ್ಪೆಕ್ಟೆಡ್ ಮನಿ ಮೇಷರಾಶಿಯವರಿಗೆ, ಅದರಲ್ಲೂ ವಿಶೇಷವಾಗಿ ಕರ್ಕಾಟಕ ಲಗ್ನದವರಿಗೆ ಬರುತ್ತೆ. ಯಾಕೆಂದರೆ ಸುಖಸ್ಥಾನದಲ್ಲಿ 4ನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಕರ್ಕಾಟಕ ಲಗ್ನದವರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು. ಇಲ್ಲಿ ಒಂದು ವಿಶೇಷ, ಬುಧಾದಿತ್ಯ ಯೋಗದ ಜೊತೆಗೆ ಚಂದ್ರನೂ ಅಲ್ಲೇ ಇರ್ತಾನೆ. ಅಂದರೆ ಇದು ಅಮಾವಾಸ್ಯೆಯ ಸಂದರ್ಭದಲ್ಲಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟನ್ನು ಕೊಡುತ್ತೆ. ನೋಡಿ, ಮೇಷರಾಶಿ ಕರ್ಕಾಟಕ ಲಗ್ನದವರು ಈ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆ ಅಂದರೆ 24ನೇ ತಾರೀಕು ಅಮಾವಾಸ್ಯೆ, ಅದೇನು ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಭೀಮನ ಅಮಾವಾಸ್ಯೆ ಅಂತೇನಿದೆ, ಭೀಮನ ಅಮಾವಾಸ್ಯೆಯ ದಿನ ತಪ್ಪದೇ ದೇವಸ್ಥಾನಕ್ಕೆ ಹೋಗಿ, ದೇವಿ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ವಿಶೇಷವಾಗಿ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಅಂದರೆ ಮಹಾಕಾಳಿ, ಪ್ರತ್ಯಂಗಿರ, ವನದುರ್ಗೆ, ಒಟ್ಟಾರೆ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ, ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ, ಕುಂಕುಮಾರ್ಚನೆ ಆದಿಗಳನ್ನ ಮಾಡಿಸ್ಕೊಳ್ಳಿ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ನಿಮಗೆ ಸಿಗತ್ತೆ. ಯಾವ ಕಾರಣಕ್ಕೂ ನಿಮಗೆ ಅಶುಭ ಫಲ ಅನ್ನುವಂಥದ್ದು ಬರೋದಿಲ್ಲ, ಎಲ್ಲವೂ ಶುಭವಾಗುತ್ತೆ. ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ ನಾನು, ಕಮೆಂಟ್ ಮಾಡುವ ಮೊದಲು ಯೋಚನೆ ಮಾಡ್ಕೊಂಡು ಕಮೆಂಟ್ ಮಾಡಿ, ಮಾಡಿದವ್ರಿಗೆ ಮಾತ್ರ, ಎಲ್ರಿಗೂ ಅಲ್ಲ. ಮತ್ತು ಅಕ್ಯುರೇಟ್ ಜ್ಯೋತಿಷಿ ಅಂತ ಹೇಳಿದ್ದೇನೆ, ನಾನು ಹೇಳಿದ ಫಲ ನಿಮಗೆ ನಡೆಯುತ್ತೆ ಅನ್ನುವಂತಹ ಭರವಸೆಯನ್ನು ನಾನು 100% ಕೊಡ್ತಾ ಇದ್ದೇನೆ ನಿಮಗೆ. ಇನ್ನು ಮುಂದಿನ ಗ್ರಹಕ್ಕೆ ಹೋದಂತಹ ಸಂದರ್ಭದಲ್ಲಿ ನಿಮ್ಮದೇ ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಮತ್ತು ಅಷ್ಟಮಾಧಿಪತಿಯಾಗಿರ್ತಕ್ಕಂಥವನು, ನೋಡಿ ಬಾಧಕಾಧಿಪತಿಯಾಗಿರ್ತಕ್ಕಂಥವನು, ನಿಮಗೆ ಕುಜದೋಷ ಎಕ್ಸ್ಟ್ರೀಮ್ ಇರುತ್ತೆ ಮೇಷರಾಶಿಯವರಿಗೆ. ಹಾಗಾಗಿ ಕುಜದೋಷ ಪರಿಹಾರಾರ್ಥವಾಗಿ ನೀವು ಒಂದಷ್ಟು ಪರಿಹಾರಗಳನ್ನು ಮಾಡ್ಕೋಬೇಕು. ಯೂಶಲಿ ನೀವು ಕೇಳಬಹುದು, ಗುರುಗಳೇ ಕುಜದೋಷ ಅಂದ್ರೆ ಮದುವೆ ಸಂದರ್ಭದಲ್ಲಿ ಮಾತ್ರ ಅಲ್ವಾ ಅಂತ. ಹಾಗೇನಿಲ್ಲ, ಕುಜದೋಷ ಹಲವು ರೀತಿಯಲ್ಲಿ ನಿಮ್ಮ ಮಂಗಳ ಕಾರ್ಯಗಳಿಗೆ ಹಿನ್ನಡೆಯನ್ನು ಮಾಡ್ತಾ ಹೋಗುತ್ತೆ, ಸಕ್ಸಸ್ ರೇಟಿಂಗನ್ನು ಕಡಿಮೆ ಮಾಡ್ತಾ ಹೋಗುತ್ತೆ, ಮಾನಸಿಕವಾಗಿ ನಿಮ್ಮನ್ನು ಕುಗ್ಗಿಸ್ತಾ ಹೋಗುತ್ತೆ. ನಾನು ಏನನ್ನು ಅಂದ್ಕೊಂಡ್ರೂ ಆಗೋದಿಲ್ಲ, ಬೇರೆಯವರೆಲ್ಲರೂ ಮುಂದೆ ಹೋದ್ರು ಅನ್ನುವಂತಹ ಒಂದಷ್ಟು ಪರಿಸ್ಥಿತಿ ನಿಮಗೆ ಬರ್ತಾ ಹೋಗುತ್ತೆ. ಹಾಗಂತ ಅದಕ್ಕೆ ಭಯ ಬಿದ್ದು ಬಿಡಬೇಕು ಅನ್ನುವಂಥದ್ದಿಲ್ಲ. ಒಂದು ನೆಗೆಟಿವ್ ಇದ್ದಲ್ಲಿ ಒಂದು ಪಾಸಿಟಿವ್ ಕೂಡ ಇರುತ್ತೆ. ಕೆಲವೊಬ್ರು ಸ್ವಲ್ಪ ನೆಗೆಟಿವ್ ಹೇಳಿದ ತಕ್ಷಣ ನಿಮ್ಮನ್ನು ಬಂದು ಹುಡ್ಕೊಂಡು ಹೊಡಿಬೇಕು ಅನ್ನುವಷ್ಟರ ಮಟ್ಟಕ್ಕೆ ಮಾತಾಡಿದ್ದಾರೆ. ಅದು ಏನು ಸಂಪಾದನೆ ಮಾಡ್ತೀರೋ ಗೊತ್ತಿಲ್ಲ, ಅದು ನಿಮ್ಮ ಎಜುಕೇಶನ್ ಏನು ಅನ್ನುವಂಥದ್ದು ಕೂಡ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಇಷ್ಟು ಒಳ್ಳೆಯ ಸಂಸ್ಕಾರಯುತವಾದಂತಹ ಮಾತುಗಳನ್ನ ಆಡಿದ್ದೀರಿ ಅಂತಂದ್ರೆ. ಎನಿವೆ, ನಾನು ಇದು ಯಾವುದನ್ನು ತಲೆ ಕೆಡಿಸ್ಕೊಂಡಿಲ್ಲ, ಬಟ್ ಮಧ್ಯದಲ್ಲಿ ನಿಮ್ಗೆ ನೆನಪಾದಾಗ ಹೇಳುವಂಥದ್ದು ಮನುಷ್ಯನ ಸಹಜ ಲಕ್ಷಣ. ನೆನಪಾಗ್ಬಿಡತ್ತೆ, ಒಳ್ಳೆಯ ಸಂದರ್ಭದಲ್ಲೂ ಯಾವುದೊಂದು ದುಃಖದ ವಿಷಯ ನೆನಪಾಗ್ಬಿಡತ್ತೆ. ಹಾಗೆ ಇದೇ ಮನುಷ್ಯನ ಲಕ್ಷಣ. ಒಳ್ಳೆಯದನ್ನು ಮಾತ್ರ ಬಯಸೋಣ. ಒಳ್ಳೆಯದನ್ನು ಬಯಸಿದ್ರೆ ನಿಮ್ಗೆ ಒಳ್ಳೆಯ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನಾನು ಪ್ರತಿ ಸಲವೂ ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ನಿಮ್ಗೆ ಇದನ್ನು ನೆನಪು ಮಾಡ್ತಾ ಇದ್ದೇನೆ ಅಷ್ಟೇನೆ. ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಪೂಜಾ ನೋಡಿ, ಮೇಷರಾಶಿ ಮೇಷ ಲಗ್ನ ಅಂತ ಅನ್ಕೋಬಹುದು. ಅದೇ ರೀತಿಯಾಗಿ ಅಷ್ಟಮಾಧಿಪತಿ ಅವನೇ ಆಗಿದ್ದಾನೆ. It means ನಿಮಗೆ ವೃಶ್ಚಿಕ ಲಗ್ನ ಮತ್ತು ಐದನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಸಿಂಹ ಲಗ್ನ. ನೋಡಿ, ಕುಜನಿಗೆ ಐದನೇ ಮನೆ ಶುಭವ ಅಂತ ಕೇಳಿದರೆ ಅಲ್ಲ. ಹಾಗಾಗಿ ಸಿಂಹ ಲಗ್ನ ಮತ್ತು ವೃಶ್ಚಿಕ ಲಗ್ನಕ್ಕೆ ಈ ಕುಜ ನಿಮಗೆ ಮಂಗಳ ಕಾರ್ಯಗಳ ಹಿನ್ನಡೆಯನ್ನು ಮಾಡ್ತಾ ಹೋಗ್ತಾನೆ. ಭೂಮಿ ಕಾರ್ಯದಲ್ಲಿ ಯಶಸ್ಸಾಗೋದಿಲ್ಲ, ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥ ಹಿನ್ನಡೆ ಆಗತ್ತೆ, ಲಾಭ ಬರೋದಿಲ್ಲ. ಭೂಮಿಯನ್ನೇನೋ ಕೊಂಡ್ಕೊಳ್ತೀರಿ, ಭೂಮಿ ಕೊಂಡ್ಕೊಳ್ಳೋ ಯೋಗ ನಿಮಗಿದೆ, ಆದರೆ ಲಾಭ ಬರೋದಿಲ್ಲ. ಸ್ವಲ್ಪ ವೇರಿಯೇಷನ್ಗಳು, ಅನವಶ್ಯಕವಾಗಿರ್ತಕ್ಕಂತಹ ಸಮಸ್ಯೆಗಳು ಉಂಟಾಗತ್ತೆ. ಭೂಮಿಯನ್ನು ಕೊಂಡ್ಕೊಂಡ್ರಿ ರೇಟ್ ಜಾಸ್ತಿ ಆಯಿತು, ಅಥವಾ ಕಡಿಮೆ ಸಿಕ್ತು ಅಂತ ಕೊಂಡ್ಕೊಂಡ್ರಿ ಭೂಮಿ ಸರಿ ಇರೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳನ್ನು ಮೇಷರಾಶಿ, ಸಿಂಹ ಲಗ್ನ ಅಥವಾ ವೃಶ್ಚಿಕ ಲಗ್ನದವರು ಎದುರಿಸ್ತೀರಿ. ಕುಜ ಚೆನ್ನಾಗಿಲ್ಲ, ಆಗಲೇ ಹೇಳಿದ್ದೆ ನಾನು ದೇವಿ ದೇವಸ್ಥಾನಕ್ಕೆ ಹೋಗಿ ಅನ್ನುವಂಥದ್ದನ್ನು. ಕುಜ ಪಂಚಮ ಐದನೇ ಮನೆಯಲ್ಲಿರ್ತಕ್ಕಂತಹ ಕುಜನ ದೋಷಕ್ಕೂ ಕೂಡ ದೇವಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಉತ್ತಮವಾದಂತಹ ಶುಭ ಫಲ. ಮಂಗಳ ಕಾರ್ಯಗಳಾಗತ್ತೆ ಮತ್ತು ವೈವಾಹಿಕ ಜೀವನದಲ್ಲಿ ಯಾರಿಗಾದ್ರೂ ಭಿನ್ನಾಭಿಪ್ರಾಯಗಳಿದ್ರೆ ಅದು ಯಶಸ್ಸನ್ನ ಕೊಡ್ತಾ ಹೋಗುತ್ತೆ ಅಥವಾ ಸರಿ ಮಾಡ್ತಾ ಹೋಗುತ್ತೆ. ಏನೇ ಸಮಸ್ಯೆಗಳಿದ್ರು ಕೂಡ ಅದು ಸರಿಯಾಗಿ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಅನ್ಯೋನ್ಯತೆಯಲ್ಲಿ ಉಂಟಾಗ್ತಾ ಹೋಗುತ್ತೆ. ಇನ್ನು ತುಲಾ ಮತ್ತು ಧನುರ್ ಲಗ್ನಕ್ಕೆ, ಮಕರ ಲಗ್ನಕ್ಕೆ ಯೋಚನೆಯನ್ನು ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ನೋಡಿ, ಕೇತು ಐದನೇ ಮನೆಯಲ್ಲಿದ್ದಾನೆ. ಪಂಚಮದಲ್ಲಿರ್ತಕ್ಕಂತಹ ಕೇತು ಕುಜನ ಜೊತೆಗೆ ಕೇತು ಗೋಚಾರದಲ್ಲಿ ಬಲವಿಲ್ಲ. ಹಾಗಾಗಿ ಕುಜ ಮತ್ತೆ ಕೇತು ವಿನಾಯಕನ ಆರಾಧನೆ ಮಾಡ್ಕೋಬೇಕು. ವಿಘ್ನ ನಿವಾರಣೆಗೋಸ್ಕರವಾಗಿ ಪದೇ ಪದೇ ನನಗೆ ಅಡಚಣೆಗಳು ಬರ್ತಾ ಇದೆ, ಇದು ಮೇಷರಾಶಿಯವರ ಕಾಮನ್ ಸಮಸ್ಯೆ. ಕೋಪ ಬರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಏನೋ ಒಳ್ಳೆ ಕೆಲಸ ಮಾಡೋಣ ಅಂತ ಹೋಗ್ತೀರಿ, ಅದಕ್ಕೆ 108 ವಿಘ್ನಗಳು, ಶತ್ರುಗಳ ಕಾಟ, ಇದೆಲ್ಲ ಬರ್ತಾ ಹೋಗುತ್ತೆ. ಕುಜ ಮತ್ತೆ ಕೇತು ಒಟ್ಟಿಗೆ ಇದ್ದಾರೆ. ಹಾಗಂತ ಒಳ್ಳೆಯ ಫಲ ಇಲ್ವಾ ಕೇಳಿದ್ರೆ ಒಳ್ಳೆಯ ಫಲ ಇದೆ. ಈ ಕುಜ ಮತ್ತು ಕೇತು ಪರಿಹಾರಾರ್ಥವಾಗಿ ಗಣೇಶನ ಆರಾಧನೆ, ದೇವಿ ಆರಾಧನೆ ಈ ತಿಂಗಳೆಲ್ಲ ಮಾಡ್ಕೊಳ್ಳಿ. ಮಂಗಳವಾರ ಶುಕ್ರವಾರ ಬಂದಂತಹ ಸಂದರ್ಭದಲ್ಲಿ ಕೆಲಸ ಬಿಟ್ಬಿಟ್ಟು ಬರೀ ದೇವಸ್ಥಾನಕ್ಕೆ ಹೋಗ್ಬೇಕಂತ ಕೇಳಿದ್ರೆ ಅಲ್ಲ, ನಾನು ಯಾವುದೋ ದೂರದ ತೀರ್ಥಕ್ಷೇತ್ರಕ್ಕೆ ಹೋಗಿ ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನಮ್ಗೆ ಗೊತ್ತು, ನಾವು ಹೇಳ್ಬೋದು ನೀವು ಆ ಕ್ಷೇತ್ರಕ್ಕೆ ಹೋಗಿ ಅಂತೇಳಿ, ಆದರೆ ಪ್ರತಿದಿನವೂ ಅಲ್ಲಿ ಹೋಗ್ಕೊಂಡು ಕೂತಿರೋಕ್ಕಾಗೋದಿಲ್ಲ. ಹಾಗಾಗಿ ಕುಜ ಕೇತು ಇರ್ತಕ್ಕಂಥದ್ದನ್ನ ಮನೆಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ದೇವಿ ದೇವಸ್ಥಾನ ಅಥವಾ ವಿನಾಯಕನ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ದುರ್ಗಾದೇವಿ ಪ್ರೀತ್ಯರ್ಥವಾದಂತಹ ಶ್ಲೋಕಾದಿಗಳನ್ನ ಹೇಳ್ಕೊಳ್ಳಿ, ಉತ್ತಮವಾದಂತಹ ರಿಸಲ್ಟನ್ನು ಪಡಿತೀರಿ. ಇನ್ನು ರಾಹು 11ನೇ ಮನೆಯಲ್ಲಿ, ಏಕಾದಶ ಶುಭ ಸ್ಥಾನದಲ್ಲಿ ರಾಹು. ಹಾಗಾಗಿ 11ನೇ ಮನೆಯಲ್ಲಿರ್ತಕ್ಕಂತಹ ಲಾಭ ಸ್ಥಾನದಲ್ಲಿರ್ತಕ್ಕಂತಹ ರಾಹು ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನು ಕೊಡ್ತಾ ಹೋಗ್ತಾನೆ. ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಲಾಭಗಳಾಗ್ತಾ ಹೋಗುತ್ತೆ. ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್, ಇನ್ಕ್ರಿಮೆಂಟು ಸಿಗುವಂತಹ ಸಾಧ್ಯತೆಗಳಿದ್ದಾವೆ. ರಾಹು ನಿಮ್ಮ ಒಟ್ಟಾರೆಯಾಗಿ ಮೇಷ ರಾಶಿಯ ಎಲ್ಲ ಲಗ್ನದವರಿಗೂ ಕೂಡ ಎಕ್ಸ್ಟ್ರೀಮ್ ಫಿಸಿಕಲ್ ಫಿಟ್ನೆಸ್ ಅನ್ನು ಕೊಡ್ತಾ ಹೋಗ್ತಾನೆ. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳ ಒಂದಷ್ಟು ಲೇಜಿನೆಸ್ ಇತ್ತು ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಿಮಗೆ ಫಿಸಿಕಲ್ ಫಿಟ್ನೆಸ್, ದೈಹಿಕವಾದಂತಹ ಶಕ್ತಿ, ಚಾಕಚಕ್ಯತೆ, ಲವಲವಿಕೆ ಅನ್ನುವಂಥದ್ದು ಮೇಷರಾಶಿಯವರಿಗಿರುತ್ತೆ. ಮತ್ತು ಮಕರ ಕುಂಭ ಲಗ್ನ ಈ ವಿಷಯವನ್ನು ಯೋಚನೆ ಮಾಡಿದಾಗ 10 ಮತ್ತು 11ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ, ಮಕರ ಲಗ್ನ, ಕುಂಭ ಲಗ್ನ, ನೋಡಿ ಆ ಲಗ್ನಾಧಿಪತಿಯಾಗಿರ್ತಕ್ಕಂತಹ ಶನಿ 12ನೇ ಮನೆಯಲ್ಲಿದ್ದಾನೆ. ಅಂದರೆ ಮೇಷರಾಶಿಯವರಿಗೆ 7.5 ನಡೀತಾ ಇದೆ. ಒಟ್ಟಾರೆ ಈ ಪೊಸಿಷನ್ಗಳು ಏನು ಹೇಳ್ತಾ ಇದೆ ಅನ್ನುವಂಥದ್ದಂದರೆ, ಮೇಷರಾಶಿಯವರಿಗೆ ಎಲ್ಲವೂ ಇರುತ್ತೆ, ಉದ್ಯೋಗ ಇರುತ್ತೆ, ಉದ್ಯೋಗ ತಕ್ಕಂತಹ ಆದಾಯ ಇರೋದಿಲ್ಲ ಅಥವಾ ನೆಮ್ಮದಿ ಇರೋದಿಲ್ಲ. ವಿದ್ಯೆ ಇರುತ್ತೆ, ವಿದ್ಯೆಗೆ ತಕ್ಕಂತಹ ಕೆಲಸ ಇರೋದಿಲ್ಲ, ಅಥವಾ ಅತಿ ಹೆಚ್ಚು ಕೋಪ ಬರ್ತಾ ಹೋಗುತ್ತೆ. ಹಾಗಂತ ಪೂರ್ತಿ ನೆಗೆಟಿವೇ ಹೇಳ್ತಾ ಇದ್ದೀನಿ ನಾನು. ಸಕ್ಸಸ್ ರೇಟಿಂಗು ಬೇರೆಯವರು ಕಂಪೇರ್ ಮಾಡಿಕೊಂಡ್ರೆ, ಕಂಪೇರ್ ಮಾಡ್ಕೋಬಾರ್ದು, ಬಟ್ ಬೇರೆಯವರು ಕಂಪೇರ್ ಮಾಡಿದ್ರೆ ನಾನು ಎಲ್ಲವೂ ಇದ್ದೆ ಹಿಂದೆ ಇದ್ದೀನಿ ಅನ್ನುವಂತಹ ಒಂದು ಇನ್ಫೀರಿಯಾರಿಟಿ ನಿಮ್ಮಲ್ಲಿರುತ್ತೆ, ಒಂದು ಸಂಕುಚಿತ ಮನೋಭಾವನೆ ಬರುವ ಹಾಗೆ ಮಾಡ್ತಾ ಹೋಗುತ್ತೆ. ಇದಕ್ಕೆ ಏನು ಪರಿಹಾರ ಮಾಡ್ಕೋಬೇಕಾಗಾದ್ರೆ, ಇದಕ್ಕೇನು ಪರಿಹಾರವೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಪರಿಹಾರ ಇದೆ. ಅದೇನದು? 7.5 ಪರಿಹಾರಾರ್ಥವಾಗಿ ಹನುಮಾನ್ ಚಾಲೀಸ ಹೇಳ್ಕೊಡ್ತಕ್ಕಂಥದ್ದು. ಹನುಮಾನ್ ಚಾಲೀಸವನ್ನು ಪಠಣ ಮಾಡೋದ್ರಿಂದ, ದುರ್ಗಾದೇವಿಯ ಸ್ಮರಣೆಯನ್ನು ಮಾಡ್ತಕ್ಕಂಥದ್ರಿಂದ, ಅದರಲ್ಲೂ ವಿಶೇಷವಾಗಿ ವಿನಾಯಕನ ಆರಾಧನೆ ಮಾಡ್ತಕ್ಕಂಥದ್ದು, ಭೀಮನ ಅಮಾವಾಸ್ಯೆ ದಿನ ದೇವಿ ದೇವಸ್ಥಾನಗಳು ಹೋಗಿ ದುರ್ಗಾ ಹೋಮದಲ್ಲೋ ಪ್ರತ್ಯಂಗಿರಾ ಹೋಮದಲ್ಲೋ ಭಾಗವಹಿಸಿದರೆ ಮೇಷರಾಶಿಯ 12 ಲಗ್ನದವರಿಗೆ, ಮೇಷದಿಂದ ಮೀನ ಲಗ್ನದವರೆಗೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ನೆನಪಿಟ್ಕೊಳ್ಳಿ, ಮೇಷ ಲಗ್ನದಿಂದ ಮೀನ ಲಗ್ನದವರಿಗೆ ಮೇಷರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೂ ಪರಿಹಾರವಾಗತ್ತೆ. ಹಾಗಾದರೆ ನೀವು ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಜ್ಯೋತಿಷವನ್ನೇನೋ ತಿಳ್ಕೋಬೇಕು. ಜನ್ಮಜಾತಕದಲ್ಲಿ ದಶಾಭುಕ್ತಿಯ ಆಧಾರದ ಮೇಲೆ ಅಥವಾ ಮಾಂದಿ ಇದೆಯಾ ಅಂತ ತಿಳ್ಕೊಳ್ಳೋದಾದರೆ ಅಷ್ಟಕ ವರ್ಗದ ಆಧಾರದ ಮೇಲೆ ಜ್ಯೋತಿಷವನ್ನು ತಿಳ್ಕೋಬೇಕು ಅಂದರೆ ಕೆಳಗಡೆ ನನ್ನ ನಂಬರ್ ಇದೆ. ನೇರವಾಗಿ ಬಂದರೆ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ನೇರವಾಗಿ ಬಂದರೆ ಉಚಿತವಾದಂತಹ ಭವಿಷ್ಯ. ಫೋನಲ್ಲಿ ಕೇಳಿದ್ರೆ ಫೀ ಇರುತ್ತೆ, ಕನ್ಸಲ್ಟೇಷನ್ ಫೀ ಇರುತ್ತೆ, ತಿಳ್ಕೋಬಹುದು. ನಿಮ್ಮ ಆಸಕ್ತಿ, ನಿಮ್ಮ ಶ್ರದ್ಧೆ. ಬಟ್ ರಿಕ್ವೆಸ್ಟ್ ಮಾಡ್ತೀನಿ, ನೆಗೆಟಿವ್ ಕಮೆಂಟ್ ಮಾಡೋ ಮುಂಚೆ ಒಂದು ಸ್ವಲ್ಪ ನಮ್ಮ ಜ್ಞಾನದ ಬಗ್ಗೆ, ಸಂಸ್ಕಾರದ ಬಗ್ಗೆ ಅರಿವಿರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಜುಲೈ 2025 ಮೇಷರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.